ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಉಂಡೆ ಕೈಯಾಗ ಎತ್ತಿ ಹೋಗಿಬೇಕಿದ ಇಲ್ಲ. ನಿಮ್ ತಾಕತ್ತೆಲ್ಲ ಗನಾದ ಖರೆ, ನಿಮ್ ಬಲ್ಲಿ ಡಾವಿಲ್ಲ.
ನಿಮ್ ಮುತ್ತ ಹಿಡ್ಕೊಂಡು ಬಂದ್ರೆ ನಿಮ್ಮ ಕೈಲೇ ನೀಗಿಲ್ಲ, ಇನ್ನು ನಿಮ್ಮ ಕೈಲೇ ಹೇಗೆ ನೀಗ್ತಾರದಾಗ ಸಿಕ್ಕವ್ರು ಯಾರನ್ನೂ ಉಳ್ದಿಲ್ಲ.
ಹೌದಾ? ನೀವು ಉಳಿಯೋದಿಲ್ಲ ಇವತ್ತ. ಹಾ
ಕೂಡ ಬರ್ರಿ, ನಿಮ್ಮದೇ ನೋಡ್ಲಾರ ತಾಕತ್ತಪ್ಪ ಪಡ್ದಾರ ಪೈಲ್ವಾನ್ಗಳೇ.
ಹಾ ಹಾ ಹಾ. ಏ ಕುಂಡೆ ಕೈಯಾಗ ಎತ್ತಿ ಹೋಗಿಬೇಕಿದ ಇಲ್ಲ. ನಿಮ್ ತಾಕತ್ತೆಲ್ಲ ಗನಾದ ಖರೆ, ನಿಮ್ ಬಲ್ಲಿ ಡಾವಿಲ್ಲ. ಯಾಕ್ರಿ ಕಂಡಪಟ್ಟಿ ಪೈಲ್ವಾನ್ ಧಾಮ್ ಇರ್ತಾನ ಪಳೆದಾಗ. ಪಾಪ ನಮ್ಮಂತವ್ ಸೊಳಕೆ ಇದ್ದವ್ ಡಾವ್ ಹಾಕಿ ಚಿತ್ತ ಗಡಿ ಹೊಡೆದಂದ್ರ ಅಲ್ಲಿ ಏನ್ ಮಾಡವ್ರ ನೀವು? ಯಾಕ್ರಿ?
ಅಲ್ಲ, ನೀವು ಒಟ್ಟರು ಬಂದ್ರೆ ನಿಮಗ ಬರೇ ನಮಗ್ ಊಟಕ್ಕೆ ಸಾಲ ಅಲ್ಲ ನೀವು.
ಹಾ, ಏ ಊಟಕ್ಕೆ ಬ್ಯಾರಿಲ್ಲ, ನಾವೇನ ಮನುಷ್ಯರ್ ಪಿಕ್ಚರ್ ತಿನ್ನೋದಿಲ್ಲ. ನಾವ್ ಯಾರಿದ್ರು ಇಲ್ಲ ಕುರಿ ಕೋಳಿ ದುರ್ಗವಾಯಿ ಮುಂದೆ ಕಡ್ದಾರ ಕ್ವಾಣ.
ಅಲ್ಲ, ವಿಚಾರ ಮಾಡ್ಬೇಕು ಮಾತಾ. ಒಟ್ಟರು ಬರೀ ಒಯ್ದು ಹೋಗಂದ್ರೆ ನೀವು ನೀರಾಗ ಹೋಗಿ ಬೀಳ್ತೀರಿಯಪ್ಪ. ನಿಮ್ ಮುತ್ತ ಹಿಡ್ಕೊಂಡು ಬಂದ್ರೆ ನಿಮ್ಮ ಕೈಲೇ ನೀಗಿಲ್ಲ, ಇನ್ನು ನಿಮ್ಮ ಕೈಲೇ ಹೇಗೆ ನೀಗತೈತಿ?
ಹ್ಯಾಂಗ ನಿಗತದಪ್ಪ? ಸುಮ್ಮನೆ ಇವು ದುರ್ಗಾವಾಯಿ ಜಾತ್ರೆ ನಡೆದ ಒಯ್ದು ಒಂದಕ್ಕೊಂದಕ್ಕೆ ಇದು ಮಾಡು ನಿಲ್ತಿಲ್ಲ. ಯಾಕ್ರಿ?
ವಿಚಾರ ಮಾಡ್ಬೇಕು ಮಾತ. ಸುಮ್ಮ ಮಾಯಿ ಕೊಟ್ಟನಂದ್ರ ಭಗವಂತ ಸುಮ್ಮ ಏನಾರ ಮಾತಾಡೋದಲ್ಲ, ಬರೇ ತುದಿಗ ಹಿಡಿದು ಕುಸ್ತಿ ಹಿಡಿಯೋದಲ್ಲ, ಡಾವ್ ಹಾಕಿ ಕುಸ್ತಿ ಹಿಡಿಬೇಕು ಅಂದ್ರೆ ಕುಸ್ತಿ ಚಿತ್ತ ಆಕೈತಿ.
ಹೌದು ಹೌದಾ? ಅರೇ ಸೂಸ್ಮಾಡ ಕಣ್ಣಾವ್ ಯಾರು ಇವರು? ಇವರು
ಅದಕ್ಕೆ ಇರ್ಲಿ, ಯಾಕಂತ ಕೇಳಿದ್ರ ಗೌಡ್ರ ವಿಚಾರ ಮಾಡ್ರಿ. ಮಾತು ವಿಷಯ ಇಟ್ರೆ ಹೆಂಗ ಆಗಿರ್ಬೇಕು, ವಿಷಯ ಬೆಳೆಸಿದ್ರೆ ಹೆಂಗ ಆಗಿರ್ಬೇಕು ಬಿರೋಣ.
ಹೌದು, ಹೆಂಗ ಆಗ್ಬೇಕಪ್ಪ?
ಇವತ್ತ ತಾಯಿ ದುರ್ಗಾ ಮಾತೆ ಭೂಮಿಗೆ ಬರ್ಬೇಕಾದ್ರ ಕಾರಣ ಏನಾಕಿ ಇಲ್ಲಿ ಬರ್ಲಾಕ ಬಂದು ಎದರ ಕಾಲಾಗಿ ಇಲ್ಲಿ ನೆಲಕೊಂಡು ಬೇಕಲ್ಲ. ಸುಮ್ಮ ಬರೇ ಪೋಕಳ ಮಾತಾಡೋದಲ್ಲ.
ಹಾ, ದುರ್ಗಾದೇವಿ ಇಲ್ಲಿ ಬರ್ಲಾಕ ಕಾರಣ ಏನ್? ಎದ್ರ ಸಲುವಂದ ಬಂದಳು ಭೂಲೋಕಕ್ಕ.
ಭೂಲೋಕದೊಳಗೆ ಯಾಕಂತ ಕೇಳ ಅವತಾರ ತೊಟ್ಟು ಬರ್ಬೇಕಾದ್ರ ಸುಮ್ಮ ತೊಟ್ಟಿಲ್ಲ. ದುರ್ಗಿ ಅವತಾರದಾಗ ಸಿಕ್ಕವ್ರು ಯಾರನ್ನೂ ಉಳ್ದಿಲ್ಲ.
ಹೌದಾ? ನೀವು ಉಳಿಯೋದಿಲ್ಲ ಇವತ್ತ. ಹಾ, ಇವ್ರು ನಮ್ಮ ಅವತಾರದಾಗ ಸಿಕ್ಕ್ರೆ ಇವ್ರು ಉಳಿದಿಲ್ಲ ಗೌಡ್ರು. ಇವರು ಗೌಡ್ರ ಗಾತಲ ಸುಮ್ಮ ಅಲ್ಲೇ ಊರಾಗೆ ಇವರು. ಇವರು ಗೌಡ್ರು ಟೇಜ್ ಮ್ಯಾಗ ನಡೆಯಲ್ರಿ ಆಟ.
ಅಲ್ಲೇ ಗೌಡ್ತಿ ಮುಂದೆ ಐತಿ ಇವ್ರದು.
ನಾ ಅನ್ನಲ್ಲಪ್ಪ, ಗೌಡ್ತಿ ಬೇರೆ ತವ್ರ ಮನೆಗೆ ಹೋಗ್ಯಾಳತ್ತ. ಗೌಡ
ಅದಕ್ಕಿರ್ಲಿ, ಇವತ್ತಿನ ದಿವಸ ತಾಯಿ ದುರ್ಗ ಇದು ಹೆಂಗಾಗ್ಯದ ಗೊತ್ತದ ಬೀರು ಯಾವಾರ?
ಏನ್ ಅಲತ್ತಾರ ಸರ?
ಅದಕ್ಕೆ ಹೇಳ್ಯಾರ ಒಂದು ಮಾತ, ಉಣ್ಣಿ ಕೆಂಚೊಲಿದ್ದು ಉಣ್ಣದ ನೊರೆ ಹಾಲು, ಉಣ್ಣಿಕ್ಕಿಂತ ಕರೆ ಕಷ್ಟ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಏನ್ ಹೇಳ್ಯಾರಿಪ್ಪ? ಹೌದಪ್ಪ ಹೌದು ಸರ. ಹಿಂಗೆ ಕೇಳ್ಯಾರ್ರಿ ಮಾತಾ.
ಉಣ್ಣೆಲ್ಲಿರ್ತೈತಿ?
ಏ ಆಕಳ ಕೆನ್ಸಲಾಗಿರ್ತದ್ರಿ ಗುರುಗಳ.
ಅದಕ್ಕೆ ಹಾಲು ಕುಡ್ಲಿಕ್ಕೆ ಬರ್ತೈತೇನೋ?
ಸರ ಹಾಲು ಕುಡಿಬೇಕಾದ್ರೆ ಯಾ ನಾಯಿ ಹುಟ್ಟಿ ಬರ್ಬೇಕ್ರಿ ಮರ್ತ್ಯದೊಳಗ?
ಆಕಳ ಕರ ಹುಟ್ಟಿ ಬಂದಕ್ರ ಹಾಲು ಕುಡ್ಲಿಕ್ಕೆ ಬರ್ತೈತಿ ಮಗನ, ಉಣ್ಣೆ ಹುಟ್ಟಿ ಬಂದ್ರ ಹಾಲು ಕುಡ್ಲಿಕ್ಕೆ ಬರಂಗಿಲ್ಲ. ನಿನ್ನಂಗ ಭೀಮಗೌಡ ನಂಗ ಆದ್ರ ಯಾಕೋ?
ಸರ ಈ ನಮ್ ಕಾಕ ಇತ್ತು ನಾವಾಯ್ತು ಆ ಹಾಲು ಕುಡಿ ಮಕ್ಕಳಲ್ರಿ ನಾವು.
ಮತ್ ನೀವೇನ್ ಕೊಡು?
ನಾವು ಒರಿಜಿನಲ್ ಚಾಯ್ಸ ಓಟಿ BP, MC ರಮ್ಮ, ಹಾತ್ ಬೆಟ್ಟಿ, ಸಂತರ ಇಂಥ ದಾರು ಕುಡಿ ಮಕ್ಕಳ್ರಿ ನಾವು. ಯಾಕ್ರಿ? ಅದಕ್ಕಲ್ಲಿ ತಾಳಿಕೋಟೆ ರಾಜು ಒಂದ್ ಮಾತು ಹೇಳ್ಯಾನ.
ಏನ್ ಹೇಳ್ಯಾನು?
ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರು ಕುಡ್ದವ್ರು ಬೀರಪ್ಪನ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವಪ್ಪನ ಮಕ್ಕಳು, ವಿಸ್ಕಿ ಕುಡ್ದವ್ರು ವಿಷ್ಣುನ ಮಕ್ಕಳು.
ಹಾ ಹಾ
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು. ನೋಡಿಲ್ಲ ನಮ್ಮ ಹುಲಿ ಏನ್ ಹೇಳ್ಯಾರ? ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕೊಡೆಯವ್ರಲ್ಲ ದೇವ್ರ ಮಕ್ಕಳು.
ಹೌದು,
ಮತ್ ಇವ್ರಿಬ್ರು ಏನೋ ಕೊಡಲ್ಲ, ಇವ್ರು ಯಾರ ಮಕ್ಕಳು?
ಹೊಸುಳಿ ಮಕ್ಕಳ್ರಿ ಇವ್ರು. ಯಾಕೋಕಕ್ಕ ಹೊಸುಳಿ ಮಕ್ಕಳು ಇವ್ರು? ಏನು ಮಕ್ಕಳೇನು, ದನದ ಮಕ್ಕಳು ಇವ್ರು.
ಹೇ, ಒಂದ್ ಮಾತು ಹೇಳ್ತೀನಿ ನಿನಗ, ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು, ಇವ್ರಿಬ್ರು ಏನೋ ಕುಡಿಯಲ್ಲ ಹುಚ್ಚುಳಿ ಮಕ್ಕಳಲ್ಲಿ.
ಹೋರಿ. ಹೌದು.
ಅಲ್ಲೋ ನಿನಗೊಂದ್ ಮಾತು ಹೇಳ್ತ, ದಾರು ಕುಡ್ದವ್ರ ಪರಿಸ್ಥಿತಿ ಏನೇನಾಗ್ಯದ ಗೊತ್ತದೇ ನಿನಗ?
ಏ ಏನಾಗ್ಯದ ಮಾಸ್ತರ ಹೇಳು
ಎಷ್ಟೋ ಮಂದಿ ಹೊಲ ಮನಿ ಮಾರ್ಕೊಂಡ ರೊಕ್ಕ ರೂಪಾಯಿ ಸತ್ಯಾನಾಶ ಮಾಡ್ಕೊಂಡ್ ತಮ್ಮ ಶರೀರ ಸುಟ್ಕೊಂಡು ಹೋಗ್ಯಾರ. ಓ ಬೀರಪ್ಪ, ಯಾವ ಲೋಕದಾಗ ಅದಿದೀನಿ ಯಾಕೋ?
ಸರ? ದಾರು ಕುಡಿಯೋದ್ರಿಂದ ಹೊಲ ಮನಿ ಅಳಗಲ್ಲ ಅಂತೇಳಿ ನಿಮ್ಮ ಮಾತೈತಿ.
ಹೌದು, ಮತ್ತ
ದಾರು ಕುಡಿಯೋದ್ರಿಂದ ಹೊಲ ಮನಿ ಅಳಗಲ್ಲ ಆಗೋದಿಲ್ರಿ. ದಾರು ಕುಡಿಯೋದ್ರಿಂದ ಮೂರ್ ಲಾಭ ಅದಾವ, ಈ ಮಾಸ್ತರ್ ಗೊತ್ತಿಲ್ಲ ಅವು.
ದಾರು ಕುಡಿಯೋದ್ರಿಂದ ಲಾಭ ಅದಾವ ಯಾವ್ಯಾವ?
ಏದಾವ ಮೂರ್ ಅದಾವ ನೋಡ್ರಿ. ದಾರು ಕುಡ್ದವ್ರಿಗೆ ಎಂದೂ ನಾಯಿ ಕಡಿಯಲ್ರಿ. ದಾರು ಕುಡ್ದವ್ ಒಟ್ಟ ಜಟ್ ಬರಲ್ರಿ. ಹೊಸ್ತಾರಿ ಸರ ಬಂದಾರ ಅವರು. ದಾರು ಕುಡ್ದವ್ ಎಂದೂ ಜಟ್ ಬರಲ್ರಿ.
ಹಾ,
ಮತ್ತ ದಾರು ಕುಡ್ದವ್ನ ಮನಿ ತುಡುಗಾಗದ್ ನೋಡಿ, ಇದಕ್ಕೇನತ್ತಿ ಬಾಬಾ?
ಅಲ್ಲೋ ದಾರು ಕುಡ್ದವನ ಮನಿ ಹ್ಯಾಂಗ ತುಡುಗ ಆಗಂಗಿಲ್ಲ ಅಂತೀನಿ?
ಸರ ನೋಡ್ರಿ, ದಾರು ಕುಡ್ದು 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 ನಮ್ಮ ಪಪ್ಪ ಸಂಸಾರ ಎಲ್ಲಿ ಮಾಡ್ತಿರ್ತಾನ ಮಗ ಇವ.
ಎಲ್ಲಿ ಮಾಡ್ತಾನ?
ವೈನ್ ಚಾಪ್ನಾಗ ಕುತ್ತೇದಾರ, ವೈನ್ ಚಾಪ್ನಾಗ ಮನ್ಯಾಗ ಏನ್ ಚೆಂಡ್ ಇಟ್ಟಿರ್ತಾನ ತುಡುಗು ಮಾಡ್ಲಾಕ.
ಹ್ಞೂ,
ಯಾಕ್ರಿ ಯಾಕೇವ
ಮತ್ತ ಒಟ್ಟ ನಾಯಿ ಕಡೆ ಬೀರಪ್ಪ ಹಂಗ?
ಸರ? ನೋಡ್ರಿ, ಕಾಕಂದಟ್ಟಿ ಹೇಳಲ್ರಿ, ನಂದು ಹೇಳ್ತೀನಿ.
ಹಾ
ಕಾಕ ನಾ ದಾರು ಕುಡ್ದು ಹೊಂಟೇವಂದ್ರ ನಾಯಿಕ್ಕಿಂತ ನಾಯಿಯಾಗಿ ಅಡ್ಡಾಡ್ತೇವು.
ಹಾ,
ಆ ದಂಡಿಗೊಮ್ಮ ಈ ದಂಡಿಗೊಮ್ಮ. ನಾ ಎಲ್ಲಿ ಕಡಿಬೇಕು, ಅಂಜಿ ಓಡಿ ಹೋಗ್ತದ ಮನಿಗೆ. ಯಾಕ್ರಿ? ಹೌದು
ಮತ್ತ ಒಟ್ಟ ಜಡ್ಡೆ ಬರಲ್ಲ ಅಂದಲ್ಲೋ?
ಸರ. ನೋಡ್ರಿ, ಜಡ್ ಹೆಂಗ್ ಬರೋದಿಲ್ಲ ಗೊತ್ತನ್ರಿ?
ಹಾ
ದಾರು ಕುಡಿದು ಕುಡಿದು ಬಾಬಂದು ನಂದು ಶರೀರ ಎಲ್ಲ ಫಿಲ್ಟರ್ ಆತದ್ರಿ.
ಹಾ
ಒಟ್ಟ ಜಡ್ ಬರೋದಿಲ್ರಿ ಗುರುಗಳ.
ಹಾ,
ಒತ್ತಾಟೆ ಅಲ್ಲಿಗೆ ಹಚ್ಚೋದ್ರಿ, ಡಡ್ಡ ಲಕ್ಕಡ ಪುಕ್ಕ ಲಕ್ಕಡ ಅಂತೇಳಿ ಒಯ್ದು ಈ ಕೆರಿ ದಂಡೆ ಹುಳಿ 3 ದಿನ ಗಪ್ಪ ಚಿಪ್ಪ ಶೇಂಗಾದ ಹೋಳಿಗೆ ಗುಲಾಬ್ ಜಾಮೂನ ಮಾಡ್ಕೊಂಡ್ ತಿಂದು ಗಪ್ಪ ಕೂತ್ ಬಿಡೋದು.
ಏನ್ ಸತ್ತಾಳಗೇನ್ ಹೋಳಿಗೆ ಮಾಡ್ತಾರೆ ಮಗನ?
ಸರ ಯೂಟ್ಯೂಬ್ ಸರ, ಓ ಯೂಟ್ಯೂಬ್ ಸರ್, ಈ ಕಡೆ ಕೇಳ್ರಿ. ಮೊನ್ನೆ ಒಂದು ಮುದುಕಿ ಸಸಿತ್ತ ಅಲ್ಸಂಗ್ಯಾಗ, ಆ ಮಾಡೋ ನಿಪ್ಪನ ಕಳ್ಸಿರು ಜಾನಪದ ಆಡ್ಲಾಕ.
ಹಾ,
ನಾ ಡೈವರ
ಏ
ಕರೆ.
ಸತ್ತಾಳಗೇನ್ ಜಾನಪದ ಹಚ್ತಾರ?
ಏ ಹಚ್ತಾರ್ರಿ, ಮುದುಕಿ ಭಾಳ ಕಂಡಪಟ್ಟಿ ಶ್ರೀಮಂತಿತ್ತು, ಹಚ್ಚಿರು ಅವರು.
ಅದಕ್ಕೆ ಅದಕ್ಕಿರ್ಲಿ, ಇವತ್ತಿನ ದಿವಸ ಬಹಳ ಚಂದ ಸಭಾ ಎಲ್ಲ ಕೂತಾರ. ಹಂಗ ದಾರು ಕೊಡ್ದಂಗ ಆದಂಗ ವ್ಯವಹಾರ ಆಗಿರ್ಬಾರ್ದು ಇವತ್ತು ಬೀರು.
ಹೌದಪ್ಪ ಹೌದು.
ಅದಕ್ಕಿರ್ಲಿ, ಇನ್ನು ಬಹಳ ಮಾತಾಡ್ಲಾರ್ದೆ ನಮ್ಮ ಸರ್ಜೋಡಿ ಕಲಾವಂತರು ಇವತ್ತು ಶಾಣೆತನ ನೋಡ್ಬೇಕಾಗೈತಿ ಬೀರು ಅಣ್ಣ.
ಹಾ, ಶಾಣೆತನ ಬೂದ್ಯಾಳ ಗೌಡ್ರದು ಮತ್ತು ಸಿಂದಗಿ ಭೀಮು ಗೌಡ್ರು ಶಾಣೆತನ ನೋಡೋದ ಇವತ್ತ.
ಯಾಕಂತ ಕೇಳಿದ್ರ ಬರೇ ಜಗದ್ಯಾಳದ್ರ ಆಗಂಗಿಲ್ಲ. ಅವನ ತಲೆಯಾಗ ಎಷ್ಟು ಬುದ್ಧಿ ಐತಿ, ಗೌಡ ಎಷ್ಟು ಶಾನೆ ಅದಾನ, ಏನು ಮನ್ಯಾಗ ಅಟ್ಟೆ ಶಾನೆ ಅದಾನೋ ಹೊರಗುನು ಬುದ್ಧಿ ಐತಿ.
ಹಾ, ಬರೇ ಗೌಡ್ತಿ ಬಲ್ಲಿ ಶಾಣೆ ಅದನೋ ಏನು ಗೌಡ್ರು ಇಲ್ಲಿ ಟೇಜ್ ಮ್ಯಾಗ ಶಾಣೆ ಅದಾರೋ ಬೇಕಲ್ಲ, ಹಂಗೆ ಹಂಗದು. ಹಾ,
ಇವತ್ತು ಪರೀಕ್ಷೆ ಮಾಡೋಣ ಬೀರು ಅಣ್ಣ. ನಮ್ಮ ಗೌಡಗ ನಮಗೊಂದು ವಾದ ಬೀರು ಅಣ್ಣ.
ಹೌದು. ಏನ್ರಿಯಪ್ಪ?
ಇವತ್ತು ಏನು ವಾದ ಅಂತ ಕೇಳಿದ್ರ, 9 ತಿಂಗಳು ಹೊಟ್ಟಿ ಒಳಗಿಟ್ಟುಕೊಂಡು ಜಾಕಿ ಜತನ ಮಾಡಿ ಈ ಮರ್ತ್ಯ ಲೋಕ ತೋರ್ಸಿರ್ತಕ್ಕಂತ ಏನ ತಾಯಿ ಹೆಚ್ಚಿನಕ್ಕು,
ಹೌದು. ಹಾ, ಏನ ಮಾಡ್ಕೊಂಡಿರ್ತಕ್ಕಂಥ.
ಏನ ಹುಟ್ಟಿದ ಮನೆ ಬಿಟ್ಟು ಗಂಡನೇ ದೇವ್ರಂತ ತಿಳ್ಕೊಂಡು ಗಂಡನ ಮನೆಗೆ ನಡ್ಲಿಕ್ಕೆ ಬಂದಿರತಕ್ಕಂತ ಏನ್ ಹ್ಯಾಡ್ತಿ ಹೆಚ್ಚಿನಕ್ಕು ನಿನಗ.
ಹಾ, ಇದ್ರಾಗ ಬೆಕ್ಕಾದ ಪಾಲ್ ಹಿಡಿದು.
ಯಾಕಂತ ಕೇಳಿದ್ರ ಏನ್ ಹಡ್ದಿರ್ತಕ್ಕಂತ ತಾಯಿ ಶ್ರೇಷ್ಠ ಏನ್ ನಿನಗೆ ಹ್ಯಾಣ್ತಿ ಶ್ರೇಷ್ಠ?
ಹೌದು ಗೌಡ್ರ, ಮತ್ತು ಲೌಕಿಕದಾಗ ಮಾತಾಡೋದಿಲ್ಲ.
ಹಾ,
ಏನಿದ್ರು ಪುರಾಣ ಪುಸ್ತಕ ಅಧ್ಯಾತ್ಮದಾಗ ಮಾತಾಡೋದು, ಬರೇ ಹ್ಯಾನ್ ತೆಚ್ಚ ಹಂಗ ಹಿಂಗ ಅನ್ನೋದಿಲ್ಲ.
ಅವ್ರು ಹೆಂಗ ವಿಷಯ ಮಾತಾಡ್ತಾರ ಮಾತಾಡ್ಲಿ. ಇವತ್ತ ತಾಯಿನ ಪಾರ್ಟಿ ಹಿಡಿದು ಹೆಂಡತಿ ಪಾರ್ಟಿ ನಮಗ್ ಬಿಟ್ರ ನಾವು ಮಾಡೋತ್ತಾಡೋದು ಅದೇ ಇಲ್ಲ. ಅವರೇ ಹೆಂಡತಿ ಹಿಡ್ಕೊಂಡು ನಮಗ್ ತಾಯಿಗೆ ಬಿಡ್ತೀನಿ ಅಂದ್ರೆ ನೀವು ಬಿಟ್ಟದಕ್ಕೆ ನಮ್ಮ ಸೈ ಇವತ್ತು ಕೋಸ್ತಿ.
ಸರ, ಬೋದ್ಯಾಳ ಗೌಡ್ರು ಗಡಬಡಿ ಬಿದ್ದು ಯಾಟೋ ಹಿಡ್ಕೊಂಡ್ರ ಅಂದ್ರೆ ನೀವು ಏನು ಹಿಡ್ಕೋತೀರಿ?
ಯಾಕೋ ಏ
ನೀವು ಮೈಕ್ ಹಿಡ್ಕೋರಿ ಕೈಯಾಗ ಕಡ ಹಿಂಗ.
ಹಂಗಿಲ್ಲ. ಈಗ ಪಾಲ ಮಾಡಿ ಕೊಟ್ಟಿದ್ದೇವೆ ಬೀರು.
ಹೌದು, ಎದುರಾಗ.
ಇದ್ರಾಗ ಯಾವ ಪಾಲ ಹಿಡ್ಕೊಂಡು ಯಾವ ಹೊಲದಾಗ ಏನು ಬೀಜ ಬಿತ್ತತಿ, ಏನು ಬೆಳಿ ಬೆಳಿತಿ, ಏನು ಉತ್ಪನ್ನ ತೆಗಿತಿ ತೆಗಿ.
ಹೌದು
ನೀವು ಒಂದು ಚೀಲ ತೆಗೆದ್ರೆ ನಿನಗೆ ಒಂದು ಚೀಲ ಹೆಚ್ಚಿಗೆ ಮಾಡ್ಬೇಕಿ ನೀವತ್ತಿ ಚಡಚಣ ಊರಾಗ.
ಹೌದು ಸರ, ಈಗ ಬೀಜ ಬಿತ್ತು ಟೈಮ್ ಇಲ್ರಿ.
ಯಾಕೋ?
ಈಗ ಎಡಿ ಎಡಿ ಹೊಡಿ ಟೈಮ್ ಅದ, ಮತ್ತೆ ಈಗ ಏನ್ ಬಿತ್ತೀರಿ ನೋಡ್ರಿ.
ಹಾ ಮಗನ ಮಗನ ಏನ ಅದೇನ ಏನ ಇದು ಭಾಳ ಅದಾವ ಏನ ಬಿತ್ತುದು.
ಹಾ, ಈಗ ಅದ ಯಾವದವಪ್ಪ ಬಿದಿ ನೋಡುನು, ಯಾವ ಬಿತ್ತಾವ? ಏನು ಪುಂಡಿ ಪಲ್ಲಿ ಬಿತ್ತಾವ, ಏನು ಹುರ್ಲಿ ಬಿತ್ತಾವ? ಯಾಕ್ರಿ?
ಅದಕ್ಕಿರ್ಲಿ, ಇದು ಒಂದು ವಿಷಯ ಐತಿ.
ಏರ್ಲಿ
ಇಲ್ಲಿ ನಮ್ಮ ಅವ್ವನ ಬಳಗದವ್ರು ಭಾಳ ಕೂತಾರ ಬೀರು, ನನಗ ಸಂತೋಷ ಭಾಳ ಅಲಕತೈತಿ.
ಸರ, ಅವ್ರು ಎದಕ್ ಕೂತಾರ ನಿಮ್ಗೆ ಗೊತ್ತಿಲ್ರಿ?
ಯಾಕೋ ಎದ್ರ ಕಲಾಗೋ?
ಈ ಯಾಳ್ಯಾಗೆಲ್ಲ ಧಾರಾವಾಹಿ ಹತ್ತದಲ್ತೇನೆ ಕೂತಾರ ಅವರು. ಪುಟ್ಟ ಗೌರಿ, ಚಟ್ಟ ಗೌರಿ, ಮಂಗಳ ಗೌರಿ. ನಾ ಮೂರ ಮೂರು ಮೂರು ಮುದುಕ್ಯಾರ ಸತ್ತು ಕರೆ ಧಾರಾವಾಹಿ ನೋಡಿ ಧಾರಾವಾಹಿನೇ ಮುಗಿಲಿಲ್ಲ ಅವು, ಇನ್ನ ಹಂಗೆ ಮುದುಕೆ ಹೋತಾವ್.
ಹಾ, ಹಂಗೇನಿಲ್ಲ. ಇವತ್ತ ನಮ್ಮ ಮಗಳು ಬಂದಾಳತ್ತೇಳಿ ಹಾಡಿಕೆ ಕೇಳ್ಬೇಕತ್ತೆ ಬಹಳ ಪ್ರೀತಿಯಿಂದ ಇವತ್ತಿನ ದಿವಸ ಇಲ್ಲಿ ಕೂತಾರ ಬೀರೋಣ್ಣ.
ಹೌದು.
ಆ ಮುಂದಿನ ಸಂಧಿಗೆ ಅತ್ತೆ ಅದಕ್ಕೆ ಹೆಂಗಿರ್ಬೇಕು, ಸಸಿ ಅದಕ್ಕೆ ಹೆಂಗಿರ್ಬೇಕು.
ಹಾ, ಅತ್ತೆ ಆದಾಕಿ ಕುಟ್ರಿರ್ಬೇಕು, ಸಸಿ ಆದಾಕಿ ಕುಂಟ್ರಿರ್ಬೇಕು. ಹೆಂಗಕ್ಕದ ಬಳೆ? ಯಾಕಂದ್ರೆ ಅತ್ತಿ ಕಣ್ಣೇ ಕಾಣಿಸೋದಿಲ್ಲ ಕುಟ್ಟಿತ್ತಂದ್ರ ಮುದುಕಿ. ಟಿಜುರಿ ಚಾವಿ ಸಸಿ ಕೈಯಾಗೆ ಹೊಡಿಯಲ್ಲ. ಬಂಗಾರ ಬೆಳ್ಳಿ ಹಿರ್ಕಲದಡಿ ಸೀರೆ ಉಟ್ಟಾಗದಿ ಫಿರಿ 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 ಓಣೆ ತಿರ್ಗಾಡೋದು.
ಹಾ.
ಮಗನ.
ಯಾಕ್ರಿ?
ಅದಕ್ಕೆ ಇರ್ಲಿ. ಯಾಕಂತ ಕೇಳಿದ್ರ ಇವತ್ತಿನ ದಿವಸ ನೀ ಹೆಣ್ಮಕ್ಳಿಗೆ ಹಂಗಲ್ಲಕ್ ಹೋಗ್ಬೇಡ ಮಗನ. ನೀನ್ ಮನ್ಯಾಗ ನೀನ್ ಹ್ಯಾಡ್ತಿ ಮಗ ಬಸ್ ಫ್ರೀ ಮಾಡ್ಯಾನ ಗೊತ್ತದಿಲ್ಲ?
ಹಾ, ಯಾರು ಮಾಡ್ಯಾರಪ್ಪ? ಸಿದ್ದರಾಮಯ್ಯ ಮಾಡ್ಯಾನ ಖರೆ, ಹೆಣ್ಮಕ್ಳಿಗೆ ಬಸ್ ಫ್ರೀ ಮಾಡ್ಯಾನ.
ಹಾ.
ಗಂಡಾಳಿಗೆ ಏನ್ ಮೂರಾದಿ ಮಣ್ಣು ಮಾಡ್ಯಾನೇನು? ಸುಮ್ಮ ಕಡೆಗೆ ಒಂದು ನೈಟಿಯರೇ ಫ್ರೀ ಮಾಡ್ಬೇಕಿಲ್ಲ ಸಿದ್ದರಾಮಯ್ಯ. ಯಾಕ್ರಿ, ನಾವು ಓಟ್ ಹಾಕಿದೇವಿಲ್ಲವ, ಮತ್ತ ಹಂಗ ಹೆಂಗದು?
ಇಲ್ಲ, ಮಾಡ್ತಾನ ನಿನಗ ಮುಂದಿನ ಸಲ ಮಾಡತ್ತಾನ. ಅದಕ್ಕಿರ್ಲಿ, ಈಗ ಒಂದು ವಿಷಯ ಇಟ್ಟಿದ್ದೇವಿ, ಅವ್ರು ಬಿಟ್ಟಿರ್ತಕ್ಕಂಥ ವಿಷಯ ಬೆಳೆಸೋಣ ಅನ್ನುವಂತ ಮಾತನ್ನ ಹೇಳಿ ಏನ ನಾಲ್ಕು ನುಡಿ ಸತ್ಯ ಸುಂದರವಾದ ಚಾಲ್ ಹಾಡಿ ಪಾಳೆ.
ಏರ್ಲಿ. ಹೇಳಿ. ಸರ್ಜೋಡಿ.